ನಮಸ್ಕಾರ ವೀಕ್ಷಕರೇ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಇಬ್ಬನಿ ಜನದನಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಳ್ಳಾರಿಯ ಬ್ಯಾನರ್ ಗಲಾಟೆಯ ನಂತರ ನಗರದ ಉನ್ನತಾಧಿಕಾರಿಗಳನ್ನ ಸರ್ಕಾರ ಪೇರಿ ಕೇಳುವಂತೆ ಮಾಡಿದೆ. ಹೊಸ ವರ್ಷದ ದಿನವೇ ನೂತನ ಎಸ್ಪಿಯಾಗಿ ಬಂದಿದ್ದ ಪವನ್ ನಿಜ್ಜೂರ್ ಅವರನ್ನು ಬಳ್ಳಾರಿಗೆ ಬಂದ ಎರಡೇ ದಿನಗಳಲ್ಲಿ ವರ್ಗಾವಣೆ ಮಾಡಿದ್ದರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ನಂತರ ಪವನ್ ಅವರು ಅಪಮಾನದಿಂದ ಆತ್ಮಹತ್ಯೆಗೆ ಯತ್ನಿಸಿದರೆಂಬ ಸುದ್ದಿಗಳು ಹರಿದಾಡಿದ್ದವು. ಪವನ್ ನಿಜ್ಜೂರ್ ಅವರ ವೈಫಲ್ಯವನ್ನು ಮನಗಂಡಿದ್ದ ಸರ್ಕಾರ ಅವರನ್ನು ವರ್ಗಾವಣೆ ಮಾಡಿದ ಬೆನ್ನಲ್ಲೇ ಸುಮನ್ ಪೆನ್ನೇಕರ್ ಅವರನ್ನು ಬಳ್ಳಾರಿಯ ನೂತನ ಎಸ್ಪಿಯನ್ನಾಗಿ ನೇಮಿಸಿ ಆದೇಶ ಹೊರಡಿಸಿತು. ಪರಿಣಾಮವಾಗಿ ಸುಮನ್ ಅವರು ಬಳ್ಳಾರಿಯಲ್ಲಿಂದು ಅಧಿಕಾರ ಸ್ವೀಕರಿಸಿದರು. ರಂಜಿತ್ ಭಂಡಾರಿ ಅವರು ಮೇಡಂ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದರು. ನಿನ್ನೆ ಬಳ್ಳಾರಿ ವಲಯ ಡಿಐಜಿಯಾಗಿ ಹರ್ಷ ಅವರು ಅಧಿಕಾರ ಸ್ವೀಕರಿಸಿದ್ದನ್ನಿಲ್ಲಿ ಸ್ಮರಿಸಬಹುದು. ಈಗಲಾದರೂ ಬಳ್ಳಾರಿಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತಾಗಲಿ, ಗಲಭೆಗೆ ಕಾರಣರಾದವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ತೆಗೆದುಕೊಳ್ಳುವಂತಾಗಲಿ ಎಂದು ಆಶಿಸೋಣ. V B Mallappa, Hadagali.
ಗೌರವ ರಕ್ಷೆ ಸಾವಧಾನ. ಗೌರವ ರಕ್ಷೆ ಪೂಜಾ ಶಾಸ್ತ್ರ.
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡ.
ಗೌರವ ರಕ್ಷೆ ವಂದನಾ ಶಾಸ್ತ್ರ. ಗೌರವ ರಕ್ಷೆ ಪೂಜಾ ಶಾಸ್ತ್ರ. ಗೌರವ ರಕ್ಷೆ ಕೇಳೋ ಶಾಸ್ತ್ರ.
ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ಹೋಗ್ಬೇಡ್ರಿ, ಹೋಗ್ಬೇಡ್ರಿ, ಹೋಗ್ಬೇಡ್ರಿ.
ಏ, ಇಲ್ಲೇ ಇರೋ.
ಇರಿ ಇರಿ, ಇಲ್ಲೇ ಇರಿ.
ಸುತ್ತಾಕೊಂಬೇಡ್ರು ಮಾರಾಯ.
Mahantesh madam, Hosakote.
Srinivas, police inspector, D S P.
Thank you madam.
Thank you so much. ನಾವು ಇಂಟ್ರಾಕ್ಟ್ ಮಾಡ್ತಾ ಇರ್ತೀವಿ. ಅದಾದ್ಮೇಲೆ ನಮ್ಮ ಆಫೀಸರ್ಸ್ ಒಂದು.
ಎಸ್ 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 ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಇರಿ madam.
We can just do this routine with this. Be okay?
ಸರ್, ಸ್ವಲ್ಪ ಈ ಕಡೆ.
ಒಂದ್ ಸೆಕೆಂಡ್ ಮುರಳಿ.
ಮೇಡಮ್, ಸ್ವಲ್ಪ ಈ ಕಡೆ ಸರ್, ಈ ಕಡೆ.
Thank you.
Sir, ಒಂದು
ಸಾಕು ಅನ್ಸುತ್ತಲ್ಲ?
ಸಾಕು ಅನ್ಸುತ್ತೆ ಮೇಡಮ್.
ಕಮಿಷನರ್ ಆಗಿದೆ.
ಸರಿ ಸರ್.
ಇಲ್ಲ ಇಲ್ಲ.
ಏ, ತಡಿ ತಡಿ ತಡಿ, ಒಂದ್ ನಿಮಿಷ.
ಆಮೇಲೆ ನಮ್ಮ ಆಫೀಸರ್ಸ್ ಒಂದು ಬ್ರೀಫಿಂಗ್ ಮಾಡ್ಕೊಳ್ಳೋಣ.
ಮೇಡಮ್, ಇಲ್ಲಿ.
ಒಂದ್ ಸ್ವಲ್ಪ ಮೇಡಮ್, ಮೇಡಮ್, ಇಲ್ಲಿ ಕ್ಯಾಮ್ರಾ ಫ್ರೇಮ್ ನೋಡಿ ಮೇಡಮ್, ಒಂದ್ ನಿಮಿಷ.
ಪ್ಲೀಸ್ ಒಂದು ಬಳ್ಳಾರಿ ಬಗ್ಗೆ ಒಂದು ಬ್ರೀಫ್ ನಾನು ತಿಳ್ಕೊಳ್ಬೇಕು, ಆಮೇಲೆ ನೀವು ಮಾತಾಡ್ಬೇಕು.
ಇಲ್ಲ, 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 ಬರ್ ಮೇಡಮ್ ಬರುವಾಗ ಎಲ್ಲ ತಿಳ್ಕೊಂಡ್ ಬಂದ್ಬಿಟ್ಟಿದಾರೆ ಅಂತ ನಾವು.
ಓಕೆ.